ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಮಾನಸ. ನಾನಿವತ್ತು ಪರ್ಫೆಕ್ಟಾಗಿ ತುಪ್ಪ ಕರಗಿಸೋ ವಿಧಾನನ ತೋರಿಸ್ತಾ ಇದ್ದೀನಿ. ಸೊ ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಮನೆಯಲ್ಲೇ ತುಪ್ಪನ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ರೀತಿ ನೀವು ತುಪ್ಪ ಮಾಡ್ಕೊಂಡು ತಿನ್ನೋದ್ರಿಂದ ಕಫ ಎಲ್ಲ ಏನೂ ಸೇರೋದಿಲ್ಲ. ನೋಡಿ ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ತುಪ್ಪ ಸೂಪರಾಗಿತ್ತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ 1 ಸ್ಪೂನ್ ಆಗುವಷ್ಟು ಮೆಣಸು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಒಂದೇ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋತೀನಿ. ಈ ಪುಡಿಗೆ ನೀವು ಒಂದೇ ಒಂದು ಏಲಕ್ಕಿನ ಬಿಡಿಸ್ಕೊಂಡು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ನಮ್ಮ ಅತ್ತೆನ ತುಪ್ಪ ಕರಗಿಸ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋನ ನಾನು ಮಾಡ್ಕೊತಾ ಇದ್ದೀನಿ. ತುಪ್ಪ ಖಾಲಿಯಾಗಿತ್ತು ಮನೆಯಲ್ಲಿ. ನೋಡಿ ಈಗ ಅದೇ ಬೆಣ್ಣೆಗೆ 2 ಲವಂಗ, ಹಾಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ 2 ಗರಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊತೀನಿ. ಹಾಗೆ ಒಂದು ವೀಳ್ಯದೆಲೆನೂ ಕೂಡ ಸೇರಿಸ್ಕೋಬೇಕು. ನೋಡಿ ನಾವು ಈ ಥರ ಎಲ್ಲ ಮೆಣಸು, ಜೀರಿಗೆ, ವೀಳ್ಯದೆಲೆ ಎಲ್ಲನೂ ಹಾಕಿರೋದ್ರಿಂದ ಯಾವುದೇ ರೀತಿ ಕಫ ಕಟ್ಟೋಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಆವಾಗಲೇ ಪುಡಿ ಮಾಡಿ ಇಟ್ಕೊಂಡ್ವಲ್ವ ಮೆಣಸು ಜೀರಿಗೆ ಪುಡಿನೆಲ್ಲ ಇವಾಗ ಬೆಣ್ಣೆಗೆನೆ ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕಾಗತ್ತೆ. ಎಲ್ಲೂ ಕೂಡ ಕೈ ಬಿಡಬಾರ್ದು. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ತುಪ್ಪನ ಕರಗಿಸ್ಕೋಬೇಕಾಗತ್ತೆ. ಇಲ್ಲಾಂತಂದರೆ ಇದು ಉಬ್ಬಂದು ಎಲ್ಲ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ನಾವು ಹಾಕಿರೋ ಪುಡಿ ಎಲ್ಲ ಕೆಳಗಡೆ ಹೋಗಿ ಮೇಲೆ ತುಪ್ಪ ಮಾತ್ರ ತೇಲಬೇಕು. ಆ ಥರ ಆದಾಗ ಪರ್ಫೆಕ್ಟಾಗಿ ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ ಈ ಥರ ಎಲ್ಲೂ ಕೂಡ ಕೈ ಬಿಡಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಈಗ ಇನ್ನೂ ತುಪ್ಪ ಪರ್ಫೆಕ್ಟಾಗಿ ಆಗಿಲ್ಲ. ನಾವು ಹಾಕಿರೋ ಪುಡಿಯೆಲ್ಲ ತುಪ್ಪದ ಜೊತೆಗೇ ಬರ್ತಾಯಿದೆ ಅದು ಎತ್ತಿ ತೋರಿಸ್ತಾ ಇದ್ದರೆ. ನೋಡಿ ಈ ಥರ ಚೆನ್ನಾಗಿ ನೊರೆ ಬರಬೇಕು. ಯಾವಾಗಲೂ ಅಷ್ಟೇ ತುಪ್ಪ ಕಾಯಿಸುವಾಗ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ನೊರೆ ಬಂದಾಗ ತುಪ್ಪ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೀವು ಇದನ್ನೇನಾದರೂ ಕೈ ಬಿಟ್ಟು ಅಥವಾ ಜಾಸ್ತಿ ಫ್ಲೇಮ್ ಇಟ್ಕೊಂಡೇನಾದರೂ ಮಾಡಿದ್ರೆ ತುಪ್ಪ ಎಲ್ಲ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ನೋಡಿ ಎಷ್ಟು ಉಬ್ಬರ್ತಾ ಇದೆ 2 ನಿಮಿಷ ಕೈ ತೆಗ್ದಿದ್ದಕ್ಕೇ. ಸೊ ಆದಷ್ಟು ನಿಧಾನಕ್ಕೇ ಮಾಡ್ಕೋಬೇಕು ತುಪ್ಪನ, ಚೆನ್ನಾಗಿ ತಿರುಗ್ಕೋಬೇಕು. ಈಗ ನೀವು ಫ್ಲೇಮ್ನ ಆಫ್ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡು ಕೂಡ ನೀಟಾಗಿ ಅದನ್ನು ತಿರುಗಿಸ್ಕೋಬೇಕು. ಕೈ ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ, ತಿರುಗಿಸ್ತಾ ಇರಿ. ನೋಡಿ ಇವಾಗ ತುಪ್ಪ ಪರ್ಫೆಕ್ಟಾಗಿ ಆಗಿದೆ. ನಾವು ಹಾಕಿರೋ ಪುಡಿಯೆಲ್ಲ ಕೆಳಗಡೆನೇ ಉಳ್ಕೊಂಡು ತುಪ್ಪ ಮಾತ್ರ ಮೇಲೆ ಬಂದಿದೆ. ಇವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ನೋಡಿ ಇವಾಗ ತಣ್ಣಗಾಗಿದೆ.
ತುಂಬಾ ಟೇಸ್ಟು ಸೂಪರಾಗಿರುತ್ತೆ. ನಮ್ಮ ಹಳ್ಳಿ ಸೈಡಲ್ಲಿ ಇದೇ ಥರನೇ ಮಾಡೋದು. ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ನೀವು ಈ ಥರ ತುಪ್ಪ ಮಾಡಿಕೊಂಡ್ರೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಸೂಪರಾಗಿದೆ, ಮರಳು ಮರಳಾಗಿ ಬಂದಿದೆ ತುಪ್ಪ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.